ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮನೋವೈದ್ಯ ಡಾಕ್ಟರ್ ವಿನೋದ್ ಕುಲ್ಕರ್ಣಿ. ಇವತ್ತಿನ ದಿವಸ ಒತ್ತಡ ನಿರ್ವಹಣೆ ಬಗ್ಗೆ ಹಲವಾರು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳೋಣ. ಒತ್ತಡ ಯಾರಿಗೆ ಇಲ್ಲ? ನಿಮಗಿಲ್ವೋ, ನನಗೆ ಇಲ್ವೋ, ಅಮಿತಾಬ್ ಬಚ್ಚನ್ನಿಗೆ ಇಲ್ವೋ, ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆ ಇಲ್ವೋ? ಎಲ್ರಿಗೂ ಇರ್ತದೆ ಸ್ನೇಹಿತರೆ. ಆದರೆ ಅವರು ತಮ್ಮ ಸಕಾರಾತ್ಮಕ ಜೀವನ ಶೈಲಿಯಿಂದ, ಶಿಸ್ತುಬದ್ಧ ಜೀವನದಿಂದ ಒತ್ತಡ ನಿರ್ವಹಣೆಯನ್ನು ಚೆನ್ನಾಗಿ ಮಾಡಿಕೊಳ್ಳಬಲ್ಲರು. ಅದನ್ನು ಎಲ್ಲರೂ ಕಲಿಯಬೇಕಾಗಿ ನನ್ನ ಅಭಿಪ್ರಾಯ ಹಾಗೂ ಒಂದು ಆಶಯ. ಮೊಟ್ಟ ಮೊದಲಾಗಿ ಒತ್ತಡ ನಿರ್ವಹಣೆಗೋಸ್ಕರ ನಾವು ಸಂಘಟನಾ ಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಸಂಘಟನೆ ಸಂಘಟನೆ ಚತುರ ಅಂತ ಕೆಲವರು ಇರ್ತಾರೆ, ಅವರಿಗೆ ಯಾವ ಒತ್ತಡ ಆಗೋದಿಲ್ಲ. ಅಂದರೆ ಎಲ್ಲ ಕೆಲಸವನ್ನು ತಾವು ಮಾಡುವುದಿಲ್ಲ, ಯಾವುದು ಮುಖ್ಯ ಇರ್ತದೆ ತಾವು ಮಾಡ್ತಾರೆ. ಬಾಕಿ ಕೆಲಸಗಳನ್ನು ಇತರರಿಗೆ, ಯೋಗ್ಯರಿಗೆ, ಜವಾಬ್ದಾರಿಯುತ ಕೆಲಸಗಾರರಾಗಲಿ, ಹಿತೈಷಿಗಳಾಗಲಿ ಅವರಿಗೆ ಅದನ್ನು ಕೆಲಸ ಮಾಡಲು ಹೇಳ್ತಾರೆ. ಅದು ಸಂಘಟನಾ ಶಕ್ತಿ. ನಾವು ಕೆಲಸದಲ್ಲಿ ಶ್ರದ್ಧೆ ವಹಿಸಬೇಕು. ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನಮಗೆ ಒತ್ತಡ ಆಗೋದಿಲ್ಲ. ನಾವು ಯಾವತ್ತೂ ಶಾಂತವಾಗಿ, ಸಮಾಧಾನವಾಗಿ, ಸಮಚಿತ್ತ ಮನೋಭಾವನೆಯಿಂದ ಕೆಲಸ ನಿರ್ವಹಿಸಿದರೆ ಒತ್ತಡ ಆಗೋದಿಲ್ಲ. ಇವತ್ತು ನಮ್ಮ ಆಧುನಿಕತೆಯಿಂದ ಹಲವಾರು ಸೌಕರ್ಯಗಳು, ಸೌಲಭ್ಯಗಳು ನಮಗೆ ಲಭ್ಯ ಇವೆ. ಅದರ ಜೊತೆಗೆ ನಮ್ಮ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇದೆ. ಎಷ್ಟು ಸೌಕರ್ಯ ನಮಗೆ ಆಧುನಿಕ ಯುಗ, ಆಧುನಿಕ ಟೆಕ್ನಾಲಜಿ, ತಂತ್ರಗಾರಿಕೆ ಅಂತ ಹೇಳ್ತೀವಲ್ಲ, ಎಷ್ಟು ಕಲ್ಪಿಸಿಕೊಟ್ಟಿದೆಯೋ ಪ್ರಾಯಶಃ ಅದಕ್ಕಿಂತ ಹೆಚ್ಚು ನಮಗೆ ಒತ್ತಡವನ್ನು ಅದು ತಂದುಕೊಟ್ಟಿದೆ. ಪರಿಸರದಿಂದ ಬಹಳಷ್ಟು ನಮಗೆ ಡಿಮಾಂಡ್ಸ್, ಅದು ಮಾಡಬೇಕು, ಇದು ಮಾಡಬೇಕು. ಆದರೆ ನಮಗೆ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ ಸಾಲದು. ಯಾಕೆ ಸಾಲದು ಅಂದರೆ ನಾವು ಸರಿಯಾಗಿ ನಮ್ಮ ಕಾರ್ಯನಿರ್ವಹಣೆಯನ್ನು ಮಾಡ್ತಾ ಇಲ್ಲ. We are not prioritising our requirements. ಯಾವ್ದು ಮಾಡಬೇಕು, ಯಾವ್ದು ಮಾಡಬಾರ್ದು ಅದು ಗೊತ್ತಾಗ್ತಾ ಇಲ್ಲ ಅಲ್ಲ. ಅಲ್ಲಿ ನಾವು ಸರಿಯಾಗಿ ಪಾಠ ಕಲಿಬೇಕು. ಇನ್ನೊಂದು ನಮ್ಮ ಆಹಾರ ಶೈಲಿ.
ಆಧುನಿಕ ಜೀವನ ಶೈಲಿಯಿಂದ ನಾವು ಬರೀ ಜಂಕ್ ಫುಡ್ಡು, ಕರೆದದ್ದು ತಿಂತಾ ಇದ್ದೀವಿ, ಅದು ಕೂಡ ಮಾಡಬಾರ್ದು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗಾದೆ ಮಾತಿದೆ, ಹಿತಭೋಕ್ ಮಿತಭೋಕ್ ಋತುಭೋಕ್. ಹಿತವಾಗಿ ತಿನ್ನು, ಮಿತವಾಗಿ ತಿನ್ನು, ಋತುವಿನ ಪ್ರಕಾರ ತಿನ್ನು ಅಂತ. ಇನ್ನು ಧೈರ್ಯಂ ಸರ್ವತ್ರ ಸಾಧನಂ. ಯಾವ ಮನುಷ್ಯ ಧೈರ್ಯದ ಮುನ್ನುಗ್ತಾನೋ ಯಾವ ಒತ್ತಡನೂ ಅವನಿಗಾಗೋದು. ಪಾರದರ್ಶಕತೆ, ವ್ಯವಹಾರದಲ್ಲಿ ನಾವು ಪಾರದರ್ಶಕತೆ ಇಟ್ಟುಕೊಳ್ಬೇಕು. ಆರ್ಥಿಕ ವ್ಯವಹಾರದಲ್ಲಿ, ಯಾವುದೇ ವ್ಯವಹಾರ ಸ್ನೇಹಿತರೆ, ಸಾಲ ತಗೊಳ್ಳೋದ್ರಲ್ಲಿ, ಕಂತು ತುಂಬೋದರಲ್ಲಿ ನಾವು ಪಾರದರ್ಶಕತೆ ಇಟ್ಕೊಂಡ್ರೆ ನಮಗೆ ಒತ್ತಡ ಆಗೋದಿಲ್ಲ. ಶಿಸ್ತುಬದ್ಧ ಜೀವನ, ಒಂದು ಸರಿಯಾದ ಸಮಯಕ್ಕೆ ಮಲಗಬೇಕು, ಸರಿಯಾದ ಸಮಯಕ್ಕೆ ಏಳಬೇಕು. ನಾವು ನಮ್ಮ ದಿನವ ದಿನಚರಿಯನ್ನು ಹೀಗೆ ನಾವು ಭಾಗಕಾರ ಮಾಡಬೇಕು. ಒಂದು ಗಂಟೆ ಇದಕ್ಕೆ ಮೀಸಲಾಗಿಡ್ತೇನೆ, ಒಂದು ಗಂಟೆ ನನ್ನ ವ್ಯಾಯಾಮಕ್ಕೋಸ್ಕರ, ನನ್ನ ಆರೋಗ್ಯಕ್ಕೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ, ನನ್ನ ಮಕ್ಕಳ ಜೊತೆಗೆ ನಾನು ಸಮಯ ಕಳೆಯಲು, ಮಿಕ್ಕದ್ದು ನಾನು ನನ್ನ ಕಾರ್ಯತತ್ಪರತೆಗೋಸ್ಕರ ಮೀಸಲಾಗಿಡ್ತೇನೆ ಅಂತ. ಶಿಸ್ತುಬದ್ಧ ಜೀವನ. ಇನ್ನೊಂದೇನಿದೆ, ಯಾವುದಾದ್ರು ಅವಘಡ ಬರ್ತದೆ ಅಂತ ನಾವು ಎಣಿಸಿದರೆ ಅದನ್ನು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡಬೇಕು. ತಪ್ಪಿಸ್ಲಿಕ್ಕೆ ಆಗಲಿಲ್ಲ, ಅಕಸ್ಮಾತ್ ಅವಘಡ ಉಂಟಾದರೆ ಅದನ್ನು ಧೈರ್ಯವಾಗಿ ವಾಸ್ತವಿಕತೆಯನ್ನು ಸ್ವೀಕಾರ ಮಾಡಲಿಕ್ಕೆ ನಾವು ಅಣಿಯಾಗಿರಬೇಕು, ಸಿದ್ಧರಾಗಿರಬೇಕು. ಅದು ಬಹಳ ಮಹತ್ವ ವಿಷಯ. ಒತ್ತಡ ತಡೆಗಟ್ಟಲು ವಾಸ್ತವಿಕತೆಯನ್ನು ಸ್ವೀಕರಿಸು, ಏನಾಗತ್ತೋ ಇರಲಿ, ಬಂದದ್ದೆಲ್ಲ ಬರಲಿ, ಆ ಗೋವಿಂದನ ದಯವೊಂದಿರಲಿ ಅಂತ ಹೇಳ್ತೇವಲ್ಲ, ಆ ರೀತಿಯ ಸಕಾರಾತ್ಮಕವಾಗಿ ನಾವು ನಡೆಯಬೇಕು. ವ್ಯಾಯಾಮ ಸ್ನೇಹಿತರೆ, ವ್ಯಾಯಾಮ ನಮಗೆ ಭಗವಂತ ಕೊಟ್ಟ ಒಂದು ಶಾರೀರಿಕ ಬೃಹತ್ ಚಟುವಟಿಕೆ. ಯಾವ ಮನುಷ್ಯ ದಿನಕ್ಕೆ ಒಂದು ಗಂಟೆ ವ್ಯಾಯಾಮಕ್ಕೋಸ್ಕರ ತನ್ನ ವ್ಯಕ್ತಿತ್ವ ಮೀಸಲಾಗಿಡ್ತಾನೋ ನೆನಪಿಡಿ, ಅವನಿಗೆ ಸಕ್ಕರೆ ಕಾಯಿಲೆ ಬರೋದಿಲ್ಲ, ರಕ್ತದ ಒತ್ತಡ ಬರೋದಿಲ್ಲ, ಮಾನಸಿಕ ಒತ್ತಡ ಆಗೋದಿಲ್ಲ. ಯಾವ ತರಹ ವ್ಯಾಯಾಮ ಅಂತೀರಿ? ವೇಗವಾಗಿ ಓಡೋದಾಗಲಿ, ವಾಯುವಿಹಾರ ಆಗಲಿ, ಈಜಾಡುವುದಾಗಲಿ, ಮನೆಯಲ್ಲಿ ಒಂದು ದ್ವಿಚಕ್ರ ವಾಹನ ಸೈಕಲ್ ತಗೊಂಡು ಅದನ್ನು ತುಳಿಯೋದಾಗಲಿ ಮಾಡಬಹುದು. ಇನ್ನು ಹೆಣ್ಮಕ್ಳಿಗೆ ಹೊರಗಡೆ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ನಾನು ಅವ್ರಿಗೆ ಹೇಳ್ತೇನೆ, ಒಂದು ಜೊತೆ ಹಗ್ಗ ಸ್ಕಿಪ್ಪಿಂಗ್ ರೋಪ್ಸ್ ತನ್ನಿ, ಅದನ್ನು ನೀವು ಮನೆಯಲ್ಲಿ ಅರ್ಧ ಗಂಟೆ ಅದನ್ನು ನೀವು ಉಪಯೋಗ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಮೆದುಳಿನಲ್ಲಿ ನಮ್ಮನ್ನು ಖುಷಿ ಇಡುವಂತಹ ದ್ರವಗಳು, ಅದಕ್ಕೆ ಹ್ಯಾಪಿ ಹಾರ್ಮೋನ್ಸ್ ಅಂತೀವಿ, ಅದು ಸ್ರವಣ ಆಗ್ತದೆ, ಸ್ರವ ಸ್ರವಿಸ್ತದೆ. ಅದು ಭಗವಂತ ಕೊಟ್ಟದ್ದು ಒಂದು ದೊಡ್ಡ ಕಾಣಿಕೆ ಸ್ನೇಹಿತರೆ. ಅದನ್ನು ನಾವು ಮನೋವೈದ್ಯರು ಏನು ಆಪ್ತ ಸಮಾಲೋಚನೆ ಮಾಡ್ತೇವೆ, ಏನು ಮದ್ದು ಕೊಡ್ತೇವೆ, ಅದರಿಂದ ನಮ್ಮ ಉದ್ದೇಶ ಒಂದೇ, ನಮ್ಮ ಮೆದುಳಿನಲ್ಲಿ ನಮ್ಮನ್ನು ಖುಷಿ ಇಡುವಂತಹ ಎಪಿನೆಫ್ರಿನ್, ಸಿರೋಟೋನಿನ್ ಮುಂತಾದ ದ್ರವಗಳು ಜಾಸ್ತಿ ಸ್ರವಿಸಬೇಕು ಅಂತ. ಆದರೆ ದೇವರು ಏನು ಮಾಡಿದ್ದಾನೆ? ಕಷ್ಟಪಟ್ಟು ದುಡಿ, ಶಾಂತವಾಗಿ ಮಲಗು, ಒಂದು ಗಂಟೆ ವಾಯುವಿಹಾರ ಮಾಡು, ನಿನ್ನ ದೇಹಕ್ಕೆ ದಂಡನೆ ಮಾಡು. ಆವಾಗ ಮೆದುಳಿನಲ್ಲಿ ನಮ್ಮನ್ನು ಖುಷಿ ಇಡುವಂಥ ದ್ರವಗಳು ಸ್ರವಿಸಿ ನಮಗೆ ಯಾವುದೇ ಒತ್ತಡ ಆಗೋದಿಲ್ಲ. ಒಬ್ಬ ಗುರುವನ್ನು ಆರಿಸಿಕೊಳ್ಳಿ. ಗುರು ಅಂದರೆ ಆಧ್ಯಾತ್ಮಿಕ ಗುರು ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ವೈದ್ಯ ನಿಮ್ಮ ಗುರು ಆಗಿರ್ಬೋದು, ನಿಮ್ಮ ಮನೋವೈದ್ಯ ಗುರು ಆಗಿರ್ಬೋದು, ನಿಮ್ಮ ಪತ್ರಕರ್ತ ಗುರು ಆಗಿರ್ಬೋದು, ನಿಮ್ಮ ಸ್ನೇಹಿತ ಗುರು ಆಗಿರ್ಬೋದು, ನಿಮ್ಮ ಪಕ್ಕದ ಮನೆಯ ಒಬ್ಬ ಹಿರಿಯರು ಗುರು ಆಗಿರ್ಬೋದು, ಪಂಡಿತರು, ಸುಧಾ ಪಂಡಿತರು ಅಂತ ಹೇಳ್ತೀವಿ, ಅವ್ರನ್ನ ಗುರು ಮಾಡಿಕೊಳ್ಳಿ. ಅವರ ಅನೇಕ ಅನುಭವಗಳಿಂದ ನಿಮಗೆ ಹಿತವಚನಗಳನ್ನು ತಿಳಿಸಿ ಹೇಳಿ. ಯಾರು ಸಂಗೀತ ಆಲಿಸಿ, ಒಂದು ಹವ್ಯಾಸಗಳನ್ನು ಬೆಳೆಸಿಕೊಳ್ಳಿ. ಎಂಥ ಹವ್ಯಾಸ? ಸಂಗೀತ ಹಾಡೋದು, ಸಂಗೀತ ಕೇಳೋದು, ಸಂಗೀತ ಆಲಿಸೋದು, ಲೇಖನ ಬರೆಯೋದು, ಗ್ರಂಥ ರಚನೆ, ಪುಸ್ತಕ ಬರೆಯೋದು, ಲೇಖನ ಬರೆಯೋದು, ಆಮೇಲೆ ತೋಟಗಾರಿಕೆ, ಇದೆಲ್ಲ ಒತ್ತಡ ನಿರ್ವಹಣೆಗೆ ಸಹಾಯಕಾರಿ. ಪುಸ್ತಕವನ್ನು ಓದಿರಿ. ಪುಸ್ತಕ ಅತ್ಯಂತ ನಮಗೆ ನೆಚ್ಚುಮೆಚ್ಚಿನ ಸ್ನೇಹಿತ ಅಂತ ಹೇಳಿದರೆ ಪ್ರಾಯಶಃ ಉತ್ಪ್ರೇಕ್ಷೆ ಆಗಲಾರದು. ಕಂಪ್ಯೂಟರ್, ಗಣಕಯಂತ್ರ, ಮೊಬೈಲ್ ಇವನ್ನ ಬಿಡಿ, ಪುಸ್ತಕ ಓದಿ. ಅದರಿಂದ ನಿಮಗೆ ಅಭಿರುಚಿ ಬರುತ್ತದೆ, ನಿಮ್ಮ ಒತ್ತಡ ಕಡಿಮೆ ಆಗ್ತದೆ. ಸ್ನೇಹಿತರೆ, ಹಲವೊಂದು ವಿಚಾರಗಳನ್ನು ಒತ್ತಡ ನಿರ್ವಹಣೆಗೋಸ್ಕರ ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇನೆ. ಮತ್ತೆ ಸಿಗೋಣ. ನಮಸ್ಕಾರ. ದೇವರು ಒಳ್ಳೇದು ಮಾಡಲಿ. ಶುಭಾಶಯಗಳು.